ಇವತ್ತು ಪ್ರೋಟೀನ್ ಭರಿತ ಒಂದು ಆಹಾರವನ್ನು ಹೇಳ್ಕೊಡ್ತೀನಿ. ನೋಡಿ, ಕಾಳುಗಳನ್ನು ನೆನೆಸ್ಬಿಟ್ಟು ಕಟ್ಟಿಟ್ಟಿದ್ದೀನಿ. ಅದಕ್ಕಿಂತ ಮುಂಚೆ ಈರುಳ್ಳಿ ಟೊಮೊಟೊನ ನಾನು ಕಟ್ ಮಾಡ್ಕೊಳ್ತೀನಿ. Hello friends, welcome back to my channel Renu's recipe and life ಸ್ಟೈಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ತುಂಬಾ ಆರೋಗ್ಯಕರವಾದ ಒಂದು ರೆಸಿಪಿನ ನಿಮಗೆ ಹೇಳ್ಕೊಡ್ತೀನಿ. ಮಕ್ಕಳು ಕೆಲವೊಂದು ಆರೋಗ್ಯಕರವಾದ ರೆಸಿಪಿ ಅಂದರೆ ಆಹಾರವನ್ನು ತಿನ್ನಲ್ಲ, ಹಾಗಾಗಿ ಅವರಿಗೆ ಈ ರೀತಿಯಾಗಿ ಮಾಡಿಕೊಟ್ರೆ ಖಂಡಿತವಾಗ್ಲೂ ಮಿಸ್ ಮಾಡದೆ ಅವರು ತಿಂದೇ ತಿಂತಾರೆ, ಎಲ್ಲ ಇಷ್ಟಪಟ್ಟು ತಿಂತಾರೆ ಅಂತ. ಅವರಿಗಾಗಿ ಮಕ್ಕಳ ಬೆಳವಣಿಗೆಗೆ ಮತ್ತು ಮಕ್ಕಳ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ಹಾಗಾಗಿ ಈ ರೆಸಿಪಿ ಮಿಸ್ ಮಾಡದೆ ನೀವು ನೋಡಿ. ಇಲ್ಲಿ ನೋಡಿ, ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 3 ಟೊಮೊಟೊ, ಹಾಗೆ ಸ್ವಲ್ಪ ಹಸಿ ಶುಂಠಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಚಾಪರಲ್ಲಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತೀನಿ. ಅಂದರೆ ಚಾಪರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ನೀವು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡೋಕೆ ಅವಶ್ಯಕತೆಯೇ ಇರಲ್ಲ. ನೋಡಿ, ಈಗ ನಾನು ಮೊದಲು ಈರುಳ್ಳಿ ಮತ್ತು ಶುಂಠಿ, ಹಸಿ ಶುಂಠಿನ ಹಾಕಿಬಿಟ್ಟು ಫೈನ್ ಚಾಪರ್ ಅಂದರೆ ಸಣ್ಣಕ್ಕೆ ಹೆಚ್ಚಿರೋ, ಅಂದರೆ ನೀವು ಚಾಕುವಿಂದ ಹೆಚ್ಚುವಂಥ ಅವಶ್ಯಕತೆಯೇ ಇರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಬೇಕಾದರೂ ನೀವು ತುಂಬ ಈರುಳ್ಳಿ ಇದ್ದರೂ ಕೂಡ ಇದರಲ್ಲಿ ಎಷ್ಟಾದರೂ ನೀವು ಹೆಚ್ಕೋಬೋದು. ನಿಮಗೆ ಅಂದರೆ ತರಿ ತರಿ ಬೇಕಂದರೆ ತರಿ ತರಿಯಾಗೂ ನೀವು ಇದನ್ನ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ನೋಡಿ, ನಾನು ಈ ರೀತಿಯಾಗಿ ಚಾಪರ್ ಸಹಾಯದಿಂದ ಈ ರೀತಿಯಾಗಿ ಫೈನ್ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿನ. ಈಗ ಇಲ್ಲಿ ಒಂದು ಗ್ಯಾಸ್ ಮೇಲೆ ಒಂದು ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಒಂದು 60 ml ಅಷ್ಟು ನಾನು ಅಡಿಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಕರಿಬೇವಿನ ಎಲೆ, ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಇದನ್ನು ಮೊದಲು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಾಗೆ ಈರುಳ್ಳಿ ಕೂಡ ನಾನು ಚಾಪರ್ ಸಹಾಯದಿಂದ ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ನಲ್ವ, ಅದನ್ನು ಇದರಲ್ಲಿ ಹಾಕ್ಕೊಂಡು ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ ಗ್ಯಾಸನ್ನು. ಇದು ಮಿಕ್ಸ್ ಆಗ್ತಾ ಇರುತ್ತೆ, ಅಂದರೆ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇರುತ್ತೆ. ಈಗ ಹೆಚ್ಚಿರುವಂಥ ಟೊಮೊಟೊ ನಾನು ಇದರಲ್ಲಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಫೈನ್ ಪೇಸ್ಟ್ ಥರ ಮಾಡ್ಕೊಳ್ತೀನಿ. ನೀವು ನೋಡ್ತಾ ಇದ್ದೀರಾ, ಮೊದಲೇ ನಾನು ಈರುಳ್ಳಿ ಹೆಚ್ಚಿದ ನಂತರ ಟೊಮೊಟೊ ಹೆಚ್ಚಿದೆ, ಅದನ್ನು ನಾನು ಕರೆಕ್ಟಾಗಿ ಚೆಕ್ ಮಾಡಿದೆ. ಕೆಲವೊಂದು ಟೈಮು ಟೊಮೊಟೊದಲ್ಲಿ ತುಂಬ ಹುಳುಗಳು ಇರುತ್ತೆ, ಹಾಗಾಗಿ ನೋಡಿಕೊಂಡು ನೀವು ಟೊಮೊಟೊ ಹಣ್ಣನ್ನ ಕಟ್ ಮಾಡಿ ಹಾಕ್ಕೊಳ್ಳಿ. ಅಡುಗೆಗೆ ಅರ್ಜೆಂಟಾಗಿ ಮಾಡಿಕೊಂಡು ಹೇಗೆ ಬೇಕಾದೋ ಹಾಕ್ಕೊಳ್ಳೋಕೆ ಹೋಗಬೇಡಿ. ಹಾಗಾಗಿ ನಾನು ಅದೇ ರೀತಿಯಾಗಿ ತುಂಬ ನಿಧಾನಕ್ಕೆ ಟೊಮೊಟೊ ಕಟ್ ಮಾಡುವಾಗ ನೋಡಿಕೊಂಡೆ ಹೆಚ್ಕೊಳ್ಳೋದು. ಸೊ ಈಗ ಚಾಪರಿನ ಸಹಾಯದಿಂದ ನಾನು ಟೊಮೊಟೊನ ಎಲ್ಲ ಕಟ್ ಮಾಡ್ಕೊಂಡಿರೋದು ಅದರಲ್ಲಿ ಹಾಕ್ಕೊಂಬಿಟ್ಟು ಸಣ್ಣಕ್ಕೆ ನೋಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲೇ ಈಗ ಸ್ವಲ್ಪ ಅರಿಶಿಣ, 1.5 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಸ್ವಲ್ಪ 1 ಸ್ಪೂನಷ್ಟು ಜೀರಿಗೆ ಪೌಡರ್, ಧನಿಯಾ ಪೌಡರ್ 1 ಟೇಬಲ್ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಹಾಕ್ಕೊಂಬಿಟ್ಟು ಒಂದು ಸಿಮ್ಮಲ್ಲೇ ಇಟ್ಕೋಬೇಕಾಗತ್ತೆ, ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಡಿ. ಸಿಮ್ಮಲ್ಲಿ ಇಟ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಆವಾಗ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಎಣ್ಣೆ ಬಿಟ್ಕೋಬೇಕು ಸೈಡು. ಸೊ ಅದು ಸಿಮ್ಮಲ್ಲೇ ಇದೆ, ಚೆನ್ನಾಗಿ ಮಿಕ್ಸ್ ಆಗ್ತಾ ಇರುತ್ತೆ. ನೋಡಿ, ಈಗ ನಾನಿಲ್ಲಿ ನಿಮ್ಗೆ ತೋರಿಸ್ತೀನಿ ಕಾಳುಗಳು. ಇದರಲ್ಲಿ ಅಲಸಂದೆ ಕಾಳು, ಕಡಲೆಕಾಳು, ಶೇಂಗಾ ಕಾಳು ಮತ್ತು ಬಟಾಣಿ, ಹಾಗೆ ಸೋಯಾ ಬೀನ್ಸ್, ಅದನ್ನೆಲ್ಲ ನಾನು ಇದನ್ನು ನೆನೆಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಅಂದರೆ ಯಾವುದಾದ್ರು ನಿಮ್ಗೆ ಯಾವ ಕಾಳುಗಳು ಇಷ್ಟನೋ ಆ ಕಾಳುಗಳನ್ನು ಹಾಕ್ಕೋಬೋದು. ರಾಜ್ಮಾ ಅಂತೀವಲ್ವ, ವೈಟ್ ರಾಜ್ಮಾ ಕೂಡ ನಾನು ನೆನೆಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಯಾವುದು ಇಷ್ಟ ನಿಮಗೆ ಆ ಕಾಳುಗಳನ್ನ ನೆನೆಸ್ಕೊಂಬಿಟ್ಟು ನೀವು ಯೂಸ್ ಮಾಡ್ಕೋಬೋದು. ಈಗ ನಾನು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಕಾಳುಗಳು ಕಾಣಿಸ್ತಾ ಇರ್ಬೋದು ನಿಮಗೆ. ವೈಟ್ ಅಲಸಂದೆ ಕಾಳು, ಸೋಯಾ ಬೀನ್ಸು, ಆಮೇಲೆ ಎಲ್ಲ ಥರದ ಕಾಳುಗಳು ಹಾಕ್ಕೊಂಬಿಟ್ಟು ನಾನು ನೆನೆಸ್ಕೊಂಡು ಇದನ್ನು ಈಗ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಇದು 2 ವಿಸಲ್ ಬಂದರೆ ಸಾಕು. ಇದು ತಕ್ಷಣವೇ ಆಗುತ್ತೆ, ಒಂದು 10 ನಿಮಿಷದಲ್ಲಿ ಆಗುವಂಥ ರೆಸಿಪಿ. ಆದರೆ ರುಚಿಯಂತೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ನಾನು ಗ್ಯಾಸೆಲ್ಲ ಸ್ವಲ್ಪ ಎಣ್ಣೆ ಎಲ್ಲ ಚೆಲ್ಲಿತ್ತೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಾನು ಮೊದಲೇ ನಿಮ್ಗೆ ತೋರಿಸಿದ್ನಲ್ವ, ನಾನು ಕಟ್ಟಿಟ್ಟಿದ್ದೆ ನಾನು ಏನಂದರೆ ಮೊಳಕೆ ಕಾಳು ಅಂತ. ಇದು ಕೂಡ ಮೊಳಕೆ ಕಾಳು, ಅಂದರೆ ಹೆಸರು ಕಾಳು, ಕಡಲೆಕಾಳು ಮತ್ತು ಶೇಂಗಾ ಕಾಳು. ಇದನ್ನು ನಾನು ಸ್ವಲ್ಪ ಲೈಟಾಗಿ ಮೊಳಕೆ ಬಂದಿದೆ ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಬಿಟ್ಟು ನೋಡಿ, ಇನ್ನು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಇಷ್ಟು ಸಾಕಾಗುತ್ತೆ. ಒಂದು ಮುಕ್ಕಾಲಷ್ಟು ನಾನು ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ಅದನ್ನು ಯಾವಾಗಾದರೂ ಪಲ್ಯ ಅಥವಾ ಬೇರೆ ಏನಾದರೂ ಸಲಾಡ್ ಮಾಡ್ಕೋಬೋದು. ಈಗ ಇದರಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ಖಾರದ ಪುಡಿ, ಸ್ವಲ್ಪ ಅರಿಶಿಣ, ಹಾಗೆ ಸ್ವಲ್ಪ ಗರಂ ಮಸಾಲ ಇದನ್ನು ಹಾಕ್ಕೊಂಬಿಟ್ಟು ಇದನ್ನು ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳಿ ಫಸ್ಟು, ಆನಂತರ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನೋಡಿ, ಇಲ್ಲಿ ಹಸಿ ಶುಂಠಿನ ಹಾಕ್ತಾಯಿದ್ದೀನಿ. ಮೊಳಕೆ ಕಾಳು ಅಥವಾ ಕಾಳುಗಳು ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತ ಕೆಲವ್ರು ಹೇಳ್ತಾರೆ. ಹಾಗಾಗಿ ಗ್ಯಾಸ್ಟ್ರಿಕ್ ಆಗಬಾರ್ದಂದರೆ ಹಸಿ ಶುಂಠಿನ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಸೊ ಅದು ವಿಸಲ್ ಆಯಿತು, ನಾನು ಅದನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೀನಿ. ಸೊ ಆ ಪಲ್ಯ ಕೂಡ ರೆಡಿ ಆಯಿತು. ಪ್ರೋಟೀನ್ ಭರಿತ ಪಲ್ಯ ಸೈಡಲ್ಲಿ ರೆಡಿ ಆಯಿತು. ಈಗ ನಾನು ಇಲ್ಲಿ ಒಂದು ಪ್ರೋಟೀನ್ ಭರಿತ ಚಪಾತಿನ ನಾನು ಅಂದರೆ ಪರೋಟನ ಕೂಡ ಮಾಡ್ತಾಯಿದ್ದೀನಿ. ಸೊ ಹಸಿ ಶುಂಠಿ ಹಾಕೊಂಡ ನಂತರ ನಾನು ಇದನ್ನು ರುಬ್ಕೊಳ್ತೀನಿ. ನೋಡಿ, ಈಗ ರುಬ್ಕೊಂಡಾಯಿತು. ಸ್ವಲ್ಪ ನೀರು ಹಾಕ್ಕೊಂಡು ನಾನು ಈ ರೀತಿಯಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮಕ್ಕಳು ಕಾಳುಗಳು ತಿನ್ನಲ್ಲ, ಅದು ಮೊಳಕೆ ಕಾಳಂದರೆ ಮಕ್ಕಳು ಇಷ್ಟನೇ ಪಡಲ್ಲ, ಹಾಗಾಗಿ ಅವರಿಗೋಸ್ಕರ ಇದನ್ನು ನಾನು ಮಾಡ್ತಾಯಿದ್ದೀನಿ. ಈಗ ಚಪಾತಿ ಹಿಟ್ಟಿಗೆ ನಾನು ಹಿಟ್ಟು ಎಷ್ಟು ಬೇಕೋ ಅಷ್ಟು ನಾನು ಒಂದು 3 ಬಟ್ಲಷ್ಟು ಹಿಟ್ಟನ್ನು ಹಾಕ್ಕೊಂಬಿಟ್ಟು ನೋಡಿ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಹಿಟ್ಟಲ್ಲಿ. ಸೈಡಲ್ಲಿ ಎಣ್ಣೆ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ರುಬ್ಬಿರುವಂತಹ ಈ ಪೇಸ್ಟನ್ನು ನಾನು ಮೊಳಕೆ ಕಾಳಿನ ಪೇಸ್ಟನ್ನು ನಾನು ಈ ಹಿಟ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ ಅವರು ಈ ಮೊಳಕೆ ಕಾಳಿನ ಈ ಚಪಾತಿ ಅಥವಾ ಪರೋಟ ತಿಂತಾ ಇದ್ದಾರೆ ಅಂತ. ರುಚಿಯಂತೂ ತುಂಬಾ ಇಷ್ಟ ಆಗುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಆವಾಗವಾಗ ಮಕ್ಕಳಿಗೆ ಈ ರೀತಿ ಮಾಡಿಕೊಡೋದ್ರಿಂದ ಅವರಿಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ನಾವು ತಾಯಂದಿರು ಮನೆಯಲ್ಲಿ ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಸುಮ್ಮನೆ ಬಿಟ್ಬಿಡ್ತೀವಿ. ಆ ರೀತಿ ಮಾಡೋಕ್ಕೆ ಹೋಗಲೇಬಾರ್ದು. ಮಕ್ಕಳಿಗೆ ಈ ರೀತಿ ಗೊತ್ತಾಗದೇ ರೀತಿಯಲ್ಲಿ ನಾವು ಈ ರೀತಿ ಆರೋಗ್ಯಕರವಾದ ರೆಸಿಪಿನ ಮಾಡಿ ಅವರಿಗೆ ಕೊಟ್ಟರೆ ಖಂಡಿತವಾಗ್ಲೂ ಅವ್ರು ತಿಂತಾರೆ. ಈಗ ನೋಡಿ, ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ಹಿಟ್ಟು. ಈ ರೀತಿಯಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ಬಿಟ್ಟು ಈಗ ನಾನು ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಇಟ್ಕೊಳ್ತೀನಿ. ತಕ್ಷಣ ಕೂಡ ಮಾಡ್ಕೋಬೋದು, ಹಾಗೆ ಕಲಸಿ ಹಾಗೆ ಇಡಬೇಕು ಅಂತ ಏನೂ ಇಲ್ಲ. ಇದನ್ನು ಕಲಸಿಟ್ಬಿಟ್ಟು ನಾನು ಸ್ವಲ್ಪ ಸೈಡಲ್ಲಿ ಏನು ಕ್ಲೀನ್ ಮಾಡ್ಕೊಳ್ತೀನಿ ಕಟ್ಟೆ. ಅಷ್ಟರಲ್ಲಿ ಒಂದು 10 ನಿಮಿಷ ಆಗುತ್ತೆ. ಅದರ ನಂತರ ನಾನು ಮತ್ತೆ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ತವಾನ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಕಟ್ಟೆ ಇನ್ನೂ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಯಾಕಂದರೆ ನಾನು ಚಪಾತಿ ಎಲ್ಲ ಕೆಳಗಡೆ ಕಟ್ಟೆ ಮೇಲೆ ಮಾಡೋದು, ಹಾಗಾಗಿ ಸ್ವಲ್ಪ ತುಂಬ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ಅಲ್ಲಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿದ್ದೀನಿ. ಚಪಾತಿಗೆ ಮತ್ತು ಹಂಚು ಕೂಡ ಬಿಸಿ ಆಗ್ತಾ ಇರುತ್ತೆ. ಇಲ್ಲಿ ನೋಡಿ, ನಾನು ಹಿಟ್ಟು ಕೂಡ ತೊಗೊಂಡಿದ್ದೀನಿ. ಹಿಟ್ಟು ತೊಗೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ನೀವು ಸ್ವಲ್ಪ ಹೆಚ್ಚು ಕಡಿಮೆ ದಪ್ಪ ಬೇಕಾದರೆ ದಪ್ಪ ಅಥವಾ ತೆಳು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಈಗ ನಾನು ಒಣ ಹಿಟ್ಟನ್ನು ಈ ರೀತಿಯಾಗಿ ಹಾಕ್ಕೊಂಬಿಟ್ಟು ಈ ರೀತಿಯಾಗಿ ಚಪಾತಿ ನಾವು ಮಾಡ್ಕೊಳ್ತೀವಲ್ವ, ಅದೇ ರೀತಿಯಾಗಿ ಉದ್ಕೋಬೇಕು. ನೋಡಿ, ನಾನು ಕರೆಕ್ಟಾಗಿ ಆ ಕಾಳುಗಳನ್ನು ಕರೆಕ್ಟಾಗಿ ರುಬ್ಕೊಂಡಿರೋದ್ರಿಂದ ಎಲ್ಲೂ ಕೂಡ ಬಿಟ್ಕೊಳ್ತಾ ಇಲ್ಲ, ಕರೆಕ್ಟಾಗಿ ಬರ್ತಾ ಇದೆ. ಇಲ್ಲಾಂದರೆ ಏನಾಗುತ್ತೆ, ತರಿ ತರಿಯಾಗಿ ರುಬ್ಕೊಂಡ್ರೆ ಏನಾಗುತ್ತೆ, ನೀವು ಚಪಾತಿ ಈ ರೀತಿ ಉದ್ದವಾಗಿ ಏನಾಗುತ್ತೆ ಹೊಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿ, ಎಲ್ಲೂ ಕೂಡ ಕ್ರ್ಯಾಕ್ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಸುಮ್ಮನೆ ಗೋಧಿ ಹಿಟ್ಟು ಉಪ್ಪು ಹಿಂಗೆ ನೀರು ಹಾಕೊಂಡ್ಬಿಟ್ಟು ಚಪಾತಿ ಮಾಡೋದಕ್ಕಿಂತ ಅವಾಗವಾಗ ಈ ರೀತಿಯಾಗಿ ಮಾಡಿಕೊಟ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಸ್ನೇಹಿತರೆ. ಸೊ ನಾನೀಗ ಆ ಉದ್ದಿರುವಂತಹ ಚಪಾತಿನ ನಾನು ಇದರಲ್ಲಿ ಹಂಚಲ್ಲಿ ಹಾಕಿ, ನಾನು ಎಣ್ಣೆ ಯೂಸ್ ಮಾಡ್ತಾಯಿಲ್ಲ ಸ್ನೇಹಿತರೆ, ಇಲ್ಲಿ ನಾನು ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಅಂತ ಹೇಳಿದ್ನಲ್ವ, ಹಾಗಾಗಿ ತುಪ್ಪ ಆದಷ್ಟು ಮಕ್ಕಳಿಗೆ ಕೊಡಿ. ಈ ರೀತಿಯಾಗಿ ತುಪ್ಪದಿಂದ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ತಿನ್ನುವಾಗಲಂತೂ ಬಿಸಿ ಬಿಸಿ ಎರಡಲ್ಲ 4 ಪರೋಟ ಇದನ್ನು ತಿಂದುಬಿಡ್ತಾರೆ, ಅಂದರೆ ಚಪಾತಿನ, ಅಷ್ಟು ರುಚಿಯಾಗಿರುತ್ತೆ. ಹಾಗಾಗಿ ಇದೇ ರೀತಿಯಾಗಿ ನಾನು ತುಪ್ಪ ಹಾಕ್ಕೊಂಡ್ಬಿಟ್ಟು ಎಲ್ಲ ಚಪಾತಿನ ಈ ಮಸಾಲ ಚಪಾತಿ ಅಥವಾ ಮೊಳಕೆ ಕಾಳಿನ ಚಪಾತಿನ ಒಂದೇ ಒಂದಾಗಿ ಉದ್ಕೊಂಡ್ಬಿಟ್ಟು ಇಟ್ಕೊಂಡು ಎಲ್ಲ ಚಪಾತಿನ ಬೇಯಿಸ್ಕೊಂಡು ಈಗ ಎಲ್ಲ ರೆಡಿ ಆಯಿತು. ಸೈಡಲ್ಲಿ ಇದು ಕೂಡ ತಣ್ಣಗಾಗಿದೆ ಸ್ವಲ್ಪ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಮೊಳಕೆ ಕಟ್ಟಿದ ಚಪಾತಿ ಹಾಗೆ ಈ ಕಾಳುಗಳು, ನೆನೆಸಿರುವಂಥ ಎಲ್ಲ ಕಾಳುಗಳು, ಅಂದರೆ ರಿಚ್ ಪ್ರೋಟೀನ್ ಹೊಂದಿರುವಂತಹ ಈ ರೆಸಿಪಿ ಖಂಡಿತವಾಗ್ಲೂ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಈಗ ನೋಡಿ, ನಾನು ಸಿಲ್ವರ್ ಪೇಪರಲ್ಲಿ ಈ ರೀತಿ ತುಂಬ ಫ್ರೆಶ್ ಇರುತ್ತೆ. ಈ ರೀತಿಯಾಗಿ ಮಕ್ಕಳಿಗೆ ಹಾಕೋದ್ರಿಂದ ನಾನು ಇದರಲ್ಲೇ ಮಕ್ಕಳಿಗೆ ಚಪಾತಿ, ದೋಸೆ ಅಥವಾ ಏನಾದರೂ ಮಾಡಿದೆ ಇದೇ ರೀತಿಯಾಗಿ ಲಂಚ್ ಬಾಕ್ಸಿಗೆ ಹಾಕೋದು. ನೋಡಿ, ಈ ರೀತಿಯಾಗಿ ಹಾಕ್ಕೊಡೋದ್ರಿಂದ ಅವ್ರಿಗೆ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಒಂಥರ ಫ್ರೆಶ್ ಆಗಿರುತ್ತೆ. ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಹಾಕೋದ್ರಿಂದ. ಕೆಲವೊಂದು ಟೈಮ್ ಏನು ಮಾಡ್ತಾರೆ ತಾಯಂದರು ಅಂದರೆ ಬಾಕ್ಸಲ್ಲಿ ಹಾಗೆ ಬಿಸಿ ಬಿಸಿ ಹಾಕಿಬಿಡ್ತಾರೆ ಸ್ಟೀಲ್ ಬಾಕ್ಸಲ್ಲಿ, ಅದೆಲ್ಲ ಒಂಥರ ನೀರು ಬಿಟ್ಕೊಂಡ್ಬಿಡುತ್ತೆ. ಮಕ್ಕಳಿಗೆ ಬಾಕ್ಸ್ ಓಪನ್ ಮಾಡಿದಾಗ ಏನಾಗುತ್ತೆ, ನೀರು ನೀರಾಗಿ ಬಿಟ್ಕೊಂಡಿರುತ್ತೆ ಅಂತ ಮಕ್ಕಳು ತಿನ್ನೋದೆಲ್ಲ ಹಾಗೆ ವಾಪಸ್ ತಂದಿರ್ತಾರೆ. ತುಂಬ ಜನಕ್ಕೆ ನಾನು ನೋಡಿದ್ದೀನಿ. ಆ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ತಣ್ಣಗಾದ ನಂತರ ಆದರೂ ನೀವು ಬಾಕ್ಸಿಗೆ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಪ್ರೋಟೀನ್ ಭರಿತ ಲಂಚ್ ಬಾಕ್ಸ್ ರೆಡಿ ಆಯಿತು. ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಾಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Take care. Bye.